ಎಲ್ಲರಿಗೂ ನಮಸ್ಕಾರ ರೀ. ಹೆಂಗದಿರಿ? ನಾನು Shwetha. ಜಗತ್ತಿನ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೊಂತ ಖಡಕ್ mirchimandakki ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮ ಎಲ್ಲ ವೀಡಿಯೋಸ್ಗಳನ್ನು ಲೈಕ್ ಮಾಡ್ರಿ, ನಿಮಗೇನು ಅನ್ನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ TV Vikrama digital channel subscribe ಮಾಡುವುದಂತೂ ನೆನಪಾರ್ಲೇಬೇಡ್ರಪ್ಪ. ಅಲ್ರಿ, ನಟಿ ಮಾಡೆಲ್ punam ಪಾಂಡೆ ಸತ್ತಿಲ್ಲಂತ, ಇನ್ನ ಬದುಕ್ಯಾಳಂತ ತಿಳಿಸ್ಲಿಕ್ಕೆ ವಿಷಾದ ಪಡ್ತೀವಿ. ಹಿಂಗೆ ಹೇಳಿದ್ರೆ ಅಪಾರ್ಥ ಆಗ್ಬಿಡ್ತದಲ್ಲೇನ್ರಿ? ಅಲ್ರಿ, ನಿನ್ನೆ ನಮ್ಮ mirchimandakki ಕಾರ್ಯಕ್ರಮದಾಗ ಅಕ್ಕಿ ಬಾಯಿಗೆ ಸುಖ ಸುಮ್ಮನೆ ಒಂದು ಅರ್ಧ ಕಿಲೋದಷ್ಟು ಮಂಡಕ್ಕಿ ಹಾಕ್ಬಿಟ್ವಿ ಅಂತ ಭಾಳ ಮನ್ಸಿಗೆ ಹತ್ಲಿಕತ್ತದ ನನಗೆ. ಸತ್ಯ ಹೇಳೋ ಬಾಯಾಗ ನ್ಯಾಲ್ಗ್ಯಾಗ ಸುಳ್ಳು ಹೇಳಿಸ್ಬಿಟ್ಟಲ್ಲ ತಾಯಿ. ವಿಷಯ ಏನಂದ್ರೆ, ನಿನ್ನೆ ಆಕಿಂದೇ ಇನ್ಸ್ಟಾಗ್ರಾಮ್ ಅಕೌಂಟ್ನ್ಯಾಗ punam ಪಾಂಡೆ ಗರ್ಭಕಂಠ ಕ್ಯಾನ್ಸರಿಂದ ಸತ್ ಹೋಗಳಂತ ಪೋಸ್ಟ್ ಬರ್ತದ. ಆಯ್ತಪ್ಪ, ಆ ಪೋಸ್ಟ್ ನಂಬ್ಕೊಂಡು ದೇಶದ ತುಂಬ ಇರೋ ಪೇಪರ್ಗಳು, TV ಚಾನಲ್ಗಳು, ವೆಬ್ಸೈಟ್ಗಳು, ಯೂಟ್ಯೂಬ್ಸ್ ಎಲ್ಲನೂ ಸುದ್ದಿ ಮಾಡಿಬಿಡ್ತಾವ. ಟ್ವಿಟರ್ನ್ಯಾಗ ಟ್ರೆಂಡ್ ಆಗ್ತದ. ಸರ್ವೈಕಲ್ ಕ್ಯಾನ್ಸರ್ ಬಗ್ಗೆ ಜಾಗೃತಿ ಮೂಡಿಸೋ ಉದ್ದುದ್ದು ಪೋಸ್ಟ್ಗಳು, ಲೇಖನಗಳೆಲ್ಲ ರೆಡಿ ಆಗ್ಬಿಡ್ತಾವ. ಆದ್ರೆ ನಾವು ನಿನ್ನೆ mirchimandakki ಕಾರ್ಯಕ್ರಮದಾಗ ಒಂದು ಸಣ್ಣ ಸಂಶಯ ಅಂತೂ ಹುಟ್ಟಾಕಿದ್ದೀವಿ ನೋಡ್ರಿ. ಮತ್ತು ಕ್ಯಾನ್ಸರ್ ಅನ್ನೋದು ಹಾರ್ಟ್ ಅಟ್ಯಾಕ್ ಥರನ, ತೀರಾ ಹಿಂಗೆ ದಿಢೀರ್ ಸಾವು ಬರ್ತದೇನು? ಮೊನ್ನೆ ತನಕ ಈಕಿಗೆ ಕ್ಯಾನ್ಸರ್ ಅನ್ನೋ ಸುದ್ದಿನೇ ಇರಲಿಲ್ಲ, ಹಿಂಗೆ ಏಕಾಏಕಿ ಸಾವಂದ್ರೆ ನಂಬುದು ಕಷ್ಟ ಅಂತ ಹೇಳಿದ್ದೇವಿ. ಇವತ್ತು punam ಪಾಂಡೆ ಇನ್ಸ್ಟಾಗ್ರಾಮ್ನ್ಯಾಗ ಫಟ್ ಅಂತ ಏನೋ ಪುನರ್ಜನ್ಮ ಸಿಕ್ಕವ್ರ ಥರ ಬಂದು ಪ್ರತ್ಯಕ್ಷ ಆಗ್ಬಿಟ್ಟ. ನಾ ಈ ಥರ ಒಂದು ಫೇಕ್ ನ್ಯೂಸ್ ಹಬ್ಸಿದ್ದು ಮಜಾಕ್ ಮಾಡ್ಲಿಕ್ಕಲ್ಲ, ಯಾರನ್ನೂ ಬಕ್ರಾ ಮಾಡ್ಲಿಕ್ಕೂ ಅಲ್ಲ, ಸರ್ವೈಕಲ್ ಕ್ಯಾನ್ಸರ್ ಬಗ್ಗೆ ಜಾಗೃತಿ ಮೂಡಿಸ್ಲಿಕ್ಕ ಅಂತಂತಾಳ. ಎಲ್ಲ ಹೆಣ್ಮಕ್ಳು ಲಸಿಕೆ ತಗೊಂಡು ಈ ಕ್ಯಾನ್ಸರ್ನಿಂದ ದೂರ ಇರಬೇಕು ಅಂತ ಎಚ್ಚರಿಕೆ ನೀಡ್ಲಿಕ್ಕ ನಾ ಹಿಂಗೆ ಪ್ರ್ಯಾಂಕ್ ಮಾಡಿದೆ ಅಂತ ಖರೆ ವಿಷಯ ಒಪ್ಕೋತಾಳ ನೋಡ್ರಿ.
I'm alive. I didn't die because of cervical cancer. Unfortunately, I cannot say that about those hundreds and thousands of women who have lost their lives because of cervical cancer. It is not because they couldn't do anything about it, because they had no idea what to do. I'm here to tell you that, unlike other cancers, cervical cancer is preventable. All you have to do is you have to get your tests done and you have to get HPV vaccine. We can do all this and more to make sure there is no more life lost to this disease. Please log on to www.poonampandeyisalive.com.
ಮ್ಯಾಲ್ ನೋಟಕ್ಕೆ ಈ ಹುಡುಗಿ ಇಡೀ ದೇಶಕ್ಕೆ ಚಳ್ಳೆ ಹಣ್ಣು ತಿನ್ನಿಸ್ಬಿಟ್ಲಲ್ಲ ಅಂತ ಅನ್ಸಿದ್ರು ಈಕಿಂದ ಉದ್ದೇಶ ಚಲೋನೇ ಇತ್ತಿಲ್ಲಲ್ರಿ. ಈಕಿನಿಂದಾಗಿ ಸರ್ವೈಕಲ್ ಕ್ಯಾನ್ಸರ್ ಬಗ್ಗೆ ಭಾಳ ಮಂದಿ ಹೆಣ್ಮಕ್ಳಿಗೆ ಗೊತ್ತಾಯ್ತಲ್ಲ, ಲಸಿಕೆ ಮಹತ್ವನೂ ಗೊತ್ತಾಯ್ತಲ್ಲ.
ನಿನ್ನೆ ಅಷ್ಟೇ ಬಜೆಟ್ನ್ಯಾಗ ನಮ್ಮ ನಿರ್ಮಲಾ ಸೀತಾರಾಮನ್ ಅವರು ಗರ್ಭಕಂಠ ಕ್ಯಾನ್ಸರ್ ಬಗ್ಗೆ, ಲಸಿಕೆ ಅಭಿಯಾನದ ಬಗ್ಗೆ ಮಾತಾಡಿದ್ರು. ಅದಕ್ಕೆ ಸರಿಯಾಗಿ punam ಪಾಂಡೆನೂ ಸಹಿತ ಈ ಪ್ರ್ಯಾಂಕ್ ಮಾಡಿರುವುದು ಎಲ್ಲ ಸೇರಿ ದೇಶಕ್ಕೆ ಚಲೋದೇ ಆಗ್ಯದ ಬಿಡ್ರಿ. ಆದ್ರೂ ಅಪ್ಪ punam ಪಾಂಡೆ ಇನ್ನು ಮುಂದೆ ಇಂಥ ತರಲೆ ತರಲೆ ಐಡಿಯಾಗಳನ್ನು ಬಿಟ್ಟು ದೇಶದ ಮಂದಿ ಕಣ್ಣು ತರಿಸೋ ಬದಲು ಬ್ಯಾರೆ ಯಾವ್ದರೆ ಚಲೋ ದಾರಿ ಹುಡುಕೊಳ್ಳಿ ಅಂತೀನಪ್ಪ ನಾ. ಏನಂತೀರಿ ನೀವು? ಅಂದಾಗ ಇನ್ನೊಂದು ಸುದ್ದಿ ಹರಿದಾಡ್ಲಿಕತ್ತದ್ರ ಮತ್ತೆ ಈ punam ಪಾಂಡೆಗ ದೇಶದ ಮ್ಯಾಲಾಗ್ಲಿ ಇಲ್ಲಿರೋ ಹೆಣ್ಮಕ್ಳ ಮ್ಯಾಲಾಗ್ಲಿ ಯಾ ಕಾಳಜಿ ಇಲ್ಲ, ಏನಿಲ್ಲ. ಈ ಲಸಿಕೆ bilgates ಕಂಪನಿದಂತ, ಅವನಿಂದ ಲಸಿಕೆ ಪ್ರಮೋಟ್ ಮಾಡ್ಲಿಕ್ಕಂತ ಹೇಳಿ ಕೋಟಿಗಟ್ಲೆ ರೊಕ್ಕ ತಗೊಂಡಾಳ. ಅದಕ್ಕೆ ಹಿಂಗೆ ಸತ್ತಿರೋ ಥರ ರಿಸ್ಕಿ ಪ್ರ್ಯಾಂಕ್ ಮಾಡ್ಲಿಕ್ಕೂ ತಯಾರಾಗಳ. ಈಕಿನ ಬಗ್ಗೆ ಯಾವ ಸಿಂಪತಿ ಎಲ್ಲ ಬ್ಯಾಡ ಅಂತ ಅಲ್ಲಿಗತ್ತಾರ ಟ್ವಿಟರ್ ಪ್ರಜೆಗಳು. ಏನಾರ ಹೇಳ್ರಪ್ಪ ನೀವು, ಒಂದಿಷ್ಟು ಮಂದಿ ಏನು ಮಾಡಿದ್ರು ಅದು ವಿವಾದನೇ ಆಗ್ತದ, ಟ್ರೆಂಡಿಂಗೇ ಆಗ್ತದ ಅಲ್ಲೇನ್ರಿ? ಇನ್ನು ನಮ್ಮ ರಾಜ್ಯಕ್ಕೆ ಬರೋಣ. ಸಿದ್ದರಾಮಣ್ಣ ನಮಗೆ ದಿನಾ ಮುಂಜಾನೆ ಆದ್ರೆ ನಮ್ಮ ಚಾನಲ್ನ್ಯಾಗ ನಮ್ಮ ಪ್ರೋಗ್ರಾಮ್ನ್ಯಾಗ ನಿಮ್ಮ ಮಾರಿನೇ ತೋರಿಸ್ಬೇಕು ಅಂತ ನಮಗೇನು ಇರಂಗಿಲ್ಲಪ್ಪ, ಮನ್ಸಿಗೆ ಒಂಥರ ಬೇಜಾರಾಗ್ತಿರ್ತದ. ಆದರೂ ಬೇಡ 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 ಅಂತಂದ್ರು ನೀವು ಕೇಳೋದೇ ಇಲ್ಲ, ಸುದ್ದಿ ಆಗೇ ಬಿಡ್ತೀರಿ ನೀವು. ಚಲೋ ಕಾರಣಕ್ಕೆ ಸುದ್ದಿ ಆಗ್ತೀರಾ? ಇಲ್ಲ. ಚಲೋದು ಏನು ಮಾಡಿರಿ ಹೇಳ್ರಿ, ಮಾಡಿದ್ರೆ ಹೇಳ್ಬೇಕಲ್ಲ. ಇವತ್ತು ನೋಡ್ರಿ ಮತ್ತು ನಂಗೆ ಕುಂಕುಮ ಬೇಡ ಅಂತ ಕೈ ಅಡ್ಡ ಹಿಡ್ಕೊಂಡು ಬಿಟ್ಟಿರಿ. ವಿಜಯನಗರ ಜಿಲ್ಲೆ ಹಂಪಿ ಉತ್ಸವಕ್ಕೆ ಹೋಗಿರೋ ಸಿದ್ದರಾಮಯ್ಯನವರು ಅಲ್ಲಿ SP office ಉದ್ಘಾಟನೆಗಂತ ಹೋಗ್ತಾರೆ. ಅಲ್ಲಿ ಪೂಜಾರಿ ಪೂಜೆ ಮಾಡಿ ಆರತಿ ತಟ್ಟಿ ತಂದು siddaramaiah ಅವ್ರ ಮಾರಿ ಮುಂದೆ ಹಿಡಿತಾರ. ಬಾಜುದಾಗೆ ಇರೋ ಜಮೀರ್ ಭಾಯ್ ಹೇ ಇದೆಲ್ಲ ಬೇಡ ಅನ್ನೋ ಥರ ತಲೆ ಆಡ್ಸ್ಬಿಡ್ತಾರೆ. ಹಾಗೆ ಸಿದ್ದರಾಮಯ್ಯನು ಆರತಿ ಕುಂಕುಮ ಏನು ಬೇಡ ಅಂತ ಕೈ ಅಡ್ಡ ಮಾಡಿ ಕಳಿಸೇ ಬಿಡ್ತಾರ. ಅಯ್ಯ ಮೂಢ, ನೀ ಬದಲಾಗುದಿಲ್ಲ ಬಿಡು ಅನ್ನೋ ಥರ ಪೂಜಾರಿ ಸ್ಮೈಲ್ ಮಾಡ್ಕೊಂಡು ಹೊಳ್ಳಿ ಹೋಗ್ತಾರ. ಸಿದ್ದರಾಮಣ್ಣ, ನೀವು ದೇವರಿಗೆ ಕೋಟಿ ಕೊಡೋದು ಮುಖ್ಯ ಅಲ್ಲ, ಎಷ್ಟು ಕಾಣಿಕೆ ಹಾಕ್ತೀರನ್ನೋದು ಮುಖ್ಯ ಅಲ್ಲ. ದೇವ್ರೇನು ನಿಮ್ಮ ರೊಕ್ಕ ನಂಬ್ಕೊಂಡು ಕುಂತಿರ್ತಾರ? ಇಲ್ಲ. ಅಲ್ಲ, ಮುಸ್ಲಿಂ ಟೋಪಿ ಹಾಕ್ಲಿಕ್ಕೆ ಬಂದ್ರೆ ತಲೆ ಬಗ್ಗಿಸಿ ಹಾಕ್ಸ್ಕೊಂಡು ಬಿಡ್ತೀರಿ, ಕುಂಕುಮ ಹಚ್ಲಿಕ್ಕೆ ಬಂದ್ರೆ ಯಾಕಿಷ್ಟು ತಾತ್ಸಾರ ಅಂತೀನಿ. ಅಷ್ಟೊಂದು ತೀರಾ ನಿರ್ಲಕ್ಷ್ಯ ಮಾಡೋದಿತ್ತಂದ್ರೆ ಪೂರ್ತಿ ನೀವು ದೂರ ಇದ್ದು ಬಿಡ್ರಲ್ಲ. ಈ ಗುಡಿ ತನಕ ಹೋಗುದಂತ ಒಳಗೆ ಬರಲ್ಲ ಅನ್ನೋದಂತ, ಹಿಂದೂ ಕಾರ್ಯಕ್ರಮಕ್ಕೆ ಹೋಗುದಂತ ಕೇಸರಿ ಶಾಲ್ ಹೊದಿಸ್ಲಿಕ್ಕೆ ಬಂದ್ರೆ ಒಗದ್ ಬಿಡೋದಂತ, ಕುಂಕುಮ ಹಚ್ಲಿಕ್ಕೆ ಬಂದ್ರೆ ಕೈ ಅಡ್ಡ ಹಿಡಿದು ಬಿಡೋದಂತ, ಇಂಥವೆಲ್ಲ ಮಾಡಿ ಹಿಂದೂಗಳ ಮನಸ್ಸನ್ನು ಯಾಕೆ ನೋಯಿಸ್ತೀರಿ ಹೇಳ್ರಿ? ಹಿಂದೂಗಳ ಕಂಡಾಗ ಇನ್ನ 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 ವಿಲನ್ ಹಾಕೋತಿ ಹೋಗ್ಲಿಕತ್ತೀರಲ್ಲ ನೀವು. ಇನ್ನು ನಮ್ಮ rahulgandhi ಅಂದ್ರೆ ಫೈರ್ ಅಂದ್ಕೊಂಡಿರೇನ? ಅಲ್ಲ, rahulgandhi ಫೈರ್ ಅಲ್ಲ, ಫ್ಲವರ್. ಮಾರ್ಕೆಟ್ಟಿಗೆ ಹೊಸ ಐಟಮ್ ಬಂದದ, ನೋಡ್ಕೊಂಡು ಬಂದ್ಬಿಟ್ರಿ.
ये देखो कितना सुंदर मखाने का माला है।
अब ये देखिए, मैं आपको मजेदार बात बताता हूं, इसको यहां लाइए। ये तकरीबन 10 किलो का है, ठीक है। आपको मालूम है ये अमेरिका में कितने का बिकता है? अमेरिका में अगर आप इसको बेचोगे, जो बिक रहा है अमेरिका में, ये बड़ा बिक रहा है आजकल। वहां पे फैशन आ गया है कि मखाना खाएंगे, बिहार का मखाना खाएंगे। सबसे पहले उनको मालूम नहीं है ये मखाना कहां से आता है, पहली बात यह है।
ಇದು rahulgandhiಯ ಫ್ಲವರ್ ಮಾರ್ಕೆಟಿನ ಖಬರ್. ನಮ್ಮ rahulgandhiಗೆ ಲೈವ್ ಎಕ್ಸಾಂಪಲ್ಸ್ ಕೊಡು ಚಟ ಒಂಥರ. ಸ್ಪಾಟ್ನಾಗೆ ಸ್ಕ್ರಿಪ್ಟ್ ರೆಡಿ ಮಾಡ್ಲಿಕ್ಕೆ ಹೋಗಿ ಹಿಂಗೆ ಸಿಕ್ಕಾಕೊಂಡು ಬಿಡ್ತಾರೆ ನೋಡ್ರಿ. ಪಾಪ ಅಭಿಮಾನಿಗಳು 10 ಕೆಜಿ ವಜ್ಜಿದ ಹಾರ ಹೊತ್ಕೊಂಡು ಬಂದಿದ್ರು. ಸುಮ್ಮನೆ ಹಾರ ಹಾಕಿಸ್ಕೊಂಡು ಚಪ್ಪಾಳೆ ಹೊಡೆಸ್ಕೊಂಡು ಹೋಗೋದು ಬಿಟ್ಟು ಅದ್ರ ಮ್ಯಾಲ ಸ್ಪಾಟ್ನಾಗೆ ಒಂದು ಸ್ಕ್ರಿಪ್ಟ್ ಬರೀತಾರ. ಆ ಹಾರ 10 ಕೆಜಿ ಅದಂತ, ಅದಕ್ಕೆ ಅಮೇರಿಕಾದಾಗ 15,000 ರೊಕ್ಕ ಆಗ್ತದಂತ. ಆದ್ರೆ ಪಾಪ ಬಿಹಾರದ ಮಂದಿಗೆ 1 ಕೆಜಿ ಹೂವಿಗೆ ಬರೇ 250 ರೂಪಾಯಿ ಸಿಗ್ತದಂತ. ಈ ವಿಷಯ ಎಲ್ಲ rahulgandhi ಹೆಂಗೆ ಗೊತ್ತಾಯ್ತು ಅಂತ ಕೇಳ್ರಿ, ಇಂಟರ್ನೆಟ್ನಾಗ ನೋಡಿ ತಿಳ್ಕೊಂಡು ಬಿಟ್ರದು.
मगर मेरा सवाल आपसे, ये 10 किलो की जो माला है, ये अमेरिका में कितने रुपए के लिए बिकेगी? चुप हो गए। मैंने नेट पे देखा, अभी देखा, ये माला 15,000 रुपए के लिए अमेरिका में बिकेगी। 15,000 रुपए 10 किलो के लिए। अब मुझे बताओ, इसमें से 15,000 रुपए में से बिहार के किसान को कितना रुपया मिल रहा है? बिहार का किसान 250 रुपए किलो के बेच रहा है,
ಹಾ, ಅಂದ್ರ rahulgandhiಯವರ ಪ್ರಕಾರ ಏನು ಇದ್ರ ಮಾತಿನ ಅರ್ಥ? ಈ ಥರದ ಒಂದು ಹೂವಿನ ಮಾಲೆ ಮಾರಿ 15,000 ದುಡಿಲಿಕ್ಕ ಬಿಹಾರದಿಂದ ವೀಸಾ ಪಾಸ್ಪೋರ್ಟ್ ಎಲ್ಲ ಮಾಡಿಸ್ಕೊಂಡು ಮಂದಿ ಅಮೇರಿಕಾಗೆ ಹೋಗ್ಬೇಕಾ? ಆಮೇಲೆ ಅಯ್ಯೋ ಏನೋ ಮಿಸ್ಟೇಕ್ ಮಾಡಿಬಿಟ್ನಲ್ಲ ಅಂತ ಪಪ್ಪುಗೆ ಫ್ಲ್ಯಾಶ್ ಆಗ್ಬಿಡ್ತು. ಅವಾಗ ಏ ಸಾರಿ ಸಾರಿ ತಪ್ಪಾಯ್ತು, ಅಮೇರಿಕಾದಾಗ ಈ ಹಾರದ ಬೆಲೆ 1.5 ಲಕ್ಷ ಆಗ್ತದ, ಇಲ್ಲಿ ಹೂ ಮಾರೋರಿಗೆ ಸಿಗ್ಲಿಕತ್ತಿದ್ದು ಬರೀ 2,500 ರೂಪಾಯಿ ನೋಡ್ರಿ, ಎಂಥ ಅನ್ಯಾಯ ಆಗ್ಲಿಕತ್ತದ ನಿಮಗ ಅಂತ ಹೇಳಿ rahulgandhi ತಮ್ಮ ಪ್ರವಚನ ಮುಗಿಸ್ಬಿಡ್ತಾರ.
मतलब 2500 रुपए 10 किलो के लिए। ये 15,000 रुपए, गलती की मैंने, ये 15,000 रुपए 1 किलो का, मतलब ये माला अमेरिका में 1,50,000 रुपए के लिए जाएगा। गलती कर दी, सॉरी, 1 लाख 1.5 लाख रुपए के लिए ये अमेरिका में बिकता है।
ಅಲ್ಲಿಗೆ rahulgandhiಯವರ ನೀವು ಹಾಕಿಸ್ಕೊಳ್ಳಾಕತ್ತಿರೋ ಹಾರದ ಬೆಲೆ 1.5 ಲಕ್ಷ ಅಂತ ಹೇಳಲಿಕ್ಕೆ ಇಷ್ಟೆಲ್ಲ ಉದ್ದ ಕತಿ ಹೇಳಬೇಕಾಗಿತ್ತ? ಇವತ್ತಿಗಿಷ್ಟು ಸುದ್ದಿ ಸಾಕಲ್ಲ, ನಾಳೆ ಇಂಥವು ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು mirchimandakki ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.